ಮಹೇಂದ್ರನಿಗೆ 4 ವರ್ಷ ವಯಸ್ಸಾಗಿದ್ದಾಗ ಅವನ ತಂದೆ ತಾಯಿಗಳು ಅವನನ್ನು ಗಂಗಾ ನದಿಯ ಬಳಿಯಲ್ಲಿನ ಮಹೇಶ ಅಂತನ್ನುವ ಸ್ಥಳದಲ್ಲಿ ನಡೆದಂತಹ ರಥಯಾತ್ರೆಯ ಉತ್ಸವಕ್ಕೆ ಕರೆದುಕೊಂಡು ಹೋಗಿದ್ರು. ಈ ಸಂದರ್ಭದಲ್ಲಿ ಅವರು ದಕ್ಷಿಣೇಶ್ವರದಲ್ಲಿ ಕೆಲವೇ ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ಕಾಳಿ ದೇವಾಲಯವನ್ನ ಕೂಡ ಸಂದರ್ಶಿಸುತ್ತಾರೆ. ದೇವಾಲಯಕ್ಕೆ ಪ್ರದಕ್ಷಿಣೆ ಬರ್ತಾ ಇರುವಾಗ ಬಾಲಕ ಮಹೇಂದ್ರನಾಥ ಜನಗಳ ಗುಂಪಿನಲ್ಲಿ ತಪ್ಪಿಸಿಕೊಂಡು ಬಿಡ್ತಾನೆ. ತನ್ನ ತಾಯಿಯನ್ನು ಕಾಣದೆ ಅಲ್ಲೇ ದೇವಸ್ಥಾನದ ಜಗಲಿಯೊಂದರ ಮೇಲೆ ನಿಂತು ಗಟ್ಟಿಯಾಗಿ ಅಳ್ತಾ ಇದ್ದಾನೆ. ಅವನ ಅಳುವನ್ನು ಕೇಳಿದಂತಹ ಯುವಕನೊಬ್ಬ ದೇವಸ್ಥಾನದಿಂದ ಹೊರಬಂದು ಅವನ ಮೈದಡವಿ ಸಮಾಧಾನಪಡಿಸುತ್ತಾ ಗಟ್ಟಿಯಾಗಿ, ಯಾರದು ಈ ಮಗು, ಯಾರಿವನ ತಾಯಿ ಅಂತ ಹಲವಾರು ಸಲ ಜೋರಾಗಿ ಕೂಗಿದ. ಆ ವೇಳೆಗೆ ಮಗುವನ್ನು ಹುಡುಕ್ತಾ ಇದ್ದಂತಹ ಮಹೇಂದ್ರನಾಥನ ತಂದೆ ತಾಯಿಗಳು ಅಲ್ಲಿಗೆ ಬಂದು ಮಗುವನ್ನ ಕರೆದುಕೊಂಡು ಹೋಗ್ತಾರೆ. ಮುಂದೆ ಮಾಸ್ಟರ್ ಮಹಾಶಯ ಹೇಳ್ತಾ ಇದ್ದ, ತನ್ನ ಬಾಲ್ಯದಲ್ಲಿ ಆ ರೀತಿ ಸಂತೈಸಿದಂತಹ ಆ ಯುವಕ ಶ್ರೀರಾಮಕೃಷ್ಣರೇ ಇರಬೇಕು ಅಂತ. ಮಹೇಂದ್ರನಾಥನ ವಿದ್ಯಾಭ್ಯಾಸ ನಡೆದದ್ದು ಕಲ್ಕತ್ತಾದ ಹೇರ್ ಸ್ಕೂಲ್ನಲ್ಲಿ. ಇಲ್ಲಿನ 3ನೇ ತರಗತಿಯಲ್ಲಿ ಅಂತಂದ್ರೆ ಇಂದಿನ ಕಾಲದಲ್ಲಿ ಅದು 8ನೇ ತರಗತಿ. ಆ 3ನೇ ತರಗತಿಯಲ್ಲಿ ಓದ್ತಾ ಇದ್ದಾಗಲೇ ಮಹೇಂದ್ರನಾಥ ದಿನಚರಿ ಬರೆದಿಡೋದಕ್ಕೆ ಆರಂಭಿಸಿದ್ದು. ಅವನ ಈ ಅಭ್ಯಾಸವೇ ಮುಂದೆ ಅವನಿಗೆ ಕಥಾಮೃತದ ನಿರ್ಮಾಣಕ್ಕೂ ಕಾರಣವಾಯಿತು ಅಂತನ್ನೋದನ್ನ ನಾವು ನೋಡಲಿಕ್ಕಿದ್ದೇವೆ. ಇಂದು ಮುಂಜಾನೆ ಎದ್ದು ನಾನು ನನ್ನ ತಂದೆ ತಾಯಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದೆ ಅಂತ ಅವನು ತನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದಾನೆ. ಇಂದು ನಾನು ಶಾಲೆಗೆ ಹೋಗುವ ದಾರಿಯಲ್ಲಿ ಟ್ಯಾಂತೇನಿಯಾದ ಕಾಳಿ ದೇವಾಲಯವನ್ನು, ಶೀತಲಾ ದೇವಾಲಯವನ್ನು ಸಂದರ್ಶಿಸಿ ಪ್ರಣಾಮ ಸಲ್ಲಿಸಿದೆ ಅಂತ ಈ ರೀತಿಯಲ್ಲಿ ತನ್ನ ಡೈರಿನಲ್ಲೆಲ್ಲ ಬರೆದುಕೊಂಡದ್ದು ಉಂಟವನು. ಇಂತಹ ಸಾಲುಗಳು ಅವನ ಸ್ವಭಾವವನ್ನು ಚೆನ್ನಾಗಿ ಪರಿಚಯಿಸುತ್ತವೆ. ಬಾಲಕ ಮಹೇಂದ್ರನಾಥ ದಿನಚರಿ ಬರೆಯುವುದನ್ನ ಒಂದು ದಿನವೂ ತಪ್ಪುತ್ತಾ ಇರಲಿಲ್ಲ. ವಿದ್ಯಾರ್ಥಿ ದಶೆಯಲ್ಲಿ ಮಹೇಂದ್ರನಾಥನ ಮೇಲೆ ಪ್ರಭಾವ ಬೀರಿದಂತಹ ವ್ಯಕ್ತಿಗಳು ಅಂತಂದ್ರೆ ಕೇಶವಚಂದ್ರ ಸೇನ, ಈಶ್ವರಚಂದ್ರ ವಿದ್ಯಾಸಾಗರ, ಮೈಕೇಲ್ ಮಧುಸೂದನ ದತ್ತ ಹಾಗೂ ಸುರೇಂದ್ರನಾಥ್ ಬ್ಯಾನರ್ಜಿ. ಅವರಲ್ಲೂ ಕೂಡ ಕೇಶವಚಂದ್ರ ಸೇನನ ಪ್ರಭಾವ ಅತ್ಯಂತ ಗಾಢವಾಗಿತ್ತು. ಅವನನ್ನ ಯುವಕ ಮಹೇಂದ್ರನಾಥ ತನ್ನ ಆದರ್ಶ ಅಂತ ತಿಳಿದುಕೊಂಡಿದ್ದ.
ಬ್ರಾಹ್ಮ ಸಮಾಜದ ಪ್ರಾರ್ಥನಾ ಸಭೆಗಳಲ್ಲಿ ಪಾಲ್ಗೊಳ್ತಾ ಇದ್ದ. ಕೇಶವಚಂದ್ರ ಸೇನನ ಉಪನ್ಯಾಸಗಳನ್ನು ಅತೀವ ಆಸಕ್ತಿಯಿಂದ ಆಲಿಸ್ತಾ ಇದ್ದ. ಅಲ್ಲದೆ ಮಹೇಂದ್ರನಾಥನಿಗೆ ಸಾಧು ಸನ್ಯಾಸಿಗಳು ಅಂತಂದ್ರೆ ಚಿಕ್ಕಂದಿನಿಂದಲೇ ಒಂದು ಬಗೆಯ ವಿಶೇಷವಾದ ಆಕರ್ಷಣೆ. ಸಾಧುಗಳು ಕಲ್ಕತ್ತಾಗೆ ಬಂದರು ಅಂತಂದ್ರೆ ಮಹೇಂದ್ರನಾಥ ಕೂಡಲೇ ಅವರ ಭೇಟಿಗೆ ಧಾವಿಸ್ತಾ ಇದ್ದ. ಮಹೇಂದ್ರನಾಥ ಕಲ್ಕತ್ತಾ ವಿಶ್ವವಿದ್ಯಾಲಯದ ಎಂಟ್ರೆನ್ಸ್ ಪರೀಕ್ಷೆಯಲ್ಲಿ ವಿಶ್ವವಿದ್ಯಾಲಯಕ್ಕೆ ದ್ವಿತೀಯ ಸ್ಥಾನವನ್ನು ಗಳಿಸಿ ಉತ್ತೀರ್ಣನಾಗುತ್ತಾನೆ. ಆಗಿನ ಕಲ್ಕತ್ತಾ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಈಗಿನ ಬರ್ಮಾ, ಬಾಂಗ್ಲಾದೇಶ, ಪಾಕಿಸ್ತಾನ ಹಾಗೂ ಕಾಶ್ಮೀರದ ಹಲವಾರು ಪ್ರಾಂತ್ಯಗಳು ಒಳಗೊಂಡಿದ್ವು ಅಂತ ಅನ್ನೋದನ್ನು ನಾವೇನಾದರೂ ಗಮನಿಸಿದರೆ ಮಹೇಂದ್ರನಾಥನ ಈ ಸಾಧನೆ ಅಂದ್ರೆ ಅವನು ದ್ವಿತೀಯ ಶ್ರೇಣಿಯಲ್ಲಿ ಅವನು ಪಾಸಾಗಬೇಕಾದರೂ ಕೂಡ ಎಂತಹ ಒಂದು ಮಹತ್ತರವಾದ ಸಾಧನೆಯಾಗಿತ್ತು ಅಂತ ಅನ್ನೋದು ಗೊತ್ತಾಗ್ತದೆ. ಮಹೇಂದ್ರನಾಥ 1875ರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾನಿಲಯಕ್ಕೆ ಮೂರನೆಯ ಸ್ಥಾನ ಪಡೆದು ಪ್ರೆಸಿಡೆನ್ಸಿ ಕಾಲೇಜಿನಿಂದ ಪದವಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತಾನೆ.